Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಸೋಮವಾರ ಡೈಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಫೀಸೆಲ್ಲ ವರ್ಕ್ ಫ್ರಮ್ ಹೋಮೇ ತೊಗೊಂಡಿದ್ದೀನಿ. ಸೊ ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಸೊ ಇವತ್ತಿನ ನನ್ನ ಸೋಮವಾರದ ರುಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ತಿಂಡಿ ಮಾಡ್ಕೊಬೇಕು, ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು ಮಾಡ್ಕೊತೀನಿ. ಸೊ ಅಲ್ಲಿ ನಮ್ಮ ಅತ್ತೆ ಪಾತ್ರೆಗಳನ್ನ ತೊಳ್ಕೊತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಎಲ್ಲ ರೆಡಿ ಮಾಡ್ಕೊಬೇಕು. ಇವಾಗ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತ ತರಕಾರಿ ಮನೇಲಿ ಏನಿತ್ತು ಅದನ್ನೇ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ರವೆ ಆಲ್ರೆಡಿ ಹುರಿದಿರೋದೇ ಇತ್ತು, ಅದೇ ಇದೆ. ಒಂದು ಸ್ವಲ್ಪ ಬಟಾಣಿ ಇತ್ತು, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಈರುಳ್ಳಿ, ಹುರುಳಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯೂಶ್ವಲಿ ಎಲ್ಲರೂ ಮಾಡ್ತಾರೆ ಉಪ್ಪಿಟ್ಟನ್ನ, ಜಸ್ಟ್ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ತರಕಾರಿಯಲ್ಲೇ ಹಾಕ್ಕೊಂಡ್ರೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಕ್ವಿಕ್ಕಾಗಿ ಮಾಡೋಣ. ಇವಾಗ ಇದಕ್ಕೆ ಆಲ್ರೆಡಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅಂದರೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಆದರೆ ಗೋಲ್ಡನ್ ಕಲರ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ತರಕಾರಿ, ಕ್ಯಾಪ್ಸಿಕಮ್ಮು, ಹುರುಳಿಕಾಯಿ ಮತ್ತು ಬಟಾಣಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಆಮೇಲೆ ಹಾಕ್ಕೊತೀನಿ. ಸ್ವಲ್ಪ ತರಕಾರಿ ಚೆನ್ನಾಗಿ ಬೇಯಲಿ, ಅದಕ್ಕೋಸ್ಕರ ತರಕಾರಿ ಬೆಂದಾದಮೇಲೆ ಟೊಮೆಟೊ ಹಾಕೋದು. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಬಾಡಿಸ್ಕೋಬೇಕು. ಇವಾಗ ಇದಕ್ಕೊಂದು ಸ್ವಲ್ಪ ಟೊಮೊಟೊ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಇವಾಗ ನೀರು ಹಾಕ್ಕೊಂಡಿದ್ದೆ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಸ್ವಲ್ಪ ಉಪ್ಪು ಖಾರ ನೋಡ್ಕೊಬೇಕು. ಉಪ್ಪು ಖಾರ ನೋಡಿಬಿಟ್ಟು ರವೆ ಹಾಕ್ಕೊಳೋದು. ಇವಾಗ ಇಲ್ಲಿ ಕುದೀತಾ ಇದೆಲ್ಲ ನೀರು, ಇವಾಗಲೇ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದು. ತರಕಾರಿ ಎಲ್ಲ ಬೆಂದಿದೆ, ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು.
ಇವಾಗ ಇದಕ್ಕೆ ಹಂಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ ತೆಳ್ಳಗೆ. ಇದು ಬಿಸಿಲು ತಿಂದ್ರೇ, ಇಲ್ಲ ಅಂದರೆ ಗಟ್ಟಿಗಾಗ್ಬಿಡುತ್ತೆ. ಸೊ ಬೇಗ ಟಿಫನ್ ಮಾಡ್ಕೊತೀನಿ, ಆಫೀಸ್ ಕೆಲಸ ಬೇರೆ ಇದೆ. ಇವಾಗ ಅಂಗಡಿಯಿಂದ ಹಾಲು ಮತ್ತು ಮೊಸರು ತೊಗೊಂಡು ಹೋಗ್ತಾಯಿದ್ದೀನಿ. ಹಾಲು ಗಾಣಿಕೆ ಸೊಪ್ಪು ಏನೋ ಇತ್ತು ಅಂತಂದರು, ಸೊ ಅದಕ್ಕೋಸ್ಕರ ಹಾಲು ಬಜ್ಜಿ ಸಾರು ಮಾಡ್ತೀನಿ ಅಂದರು, ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಹಾಲು ಮತ್ತು ಮೊಸರು ತೊಗೊಂಬಂದಲ್ಲ, ಹಾಲು ಬಂದು ಗಾಣಿಕೆ ಸೊಪ್ಪಿನ ಹಾಲು ಬಜ್ಜಿ ಸಾಂಬಾರು ಏನೋ ಮಾಡ್ತೀನಿ ಅಂತಂದರು, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಸೊ ಅದು ಸಾಂಬಾರೆಲ್ಲ ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮಧ್ಯಾಹ್ನದ ಊಟಕ್ಕೆ ಅದೇ ಸಾಂಬಾರು ಇವಾಗ. ನೆಕ್ಸ್ಟ್ ಅದು ಪ್ರೊಸೀಜರೆಲ್ಲ ಹೆಂಗೆ ಏನು ಅಂತ ರೆಡಿ ಮಾಡಿಕೊಂಡು ತೋರಿಸ್ತೀನಿ. ಇವಾಗ ಗಾಣಿಕೆ ಸೊಪ್ಪು, ಇದೇ ಗಾಣಿಕೆ ಸೊಪ್ಪು, ಗಣ್ ಗಣಕೆ ಸೊಪ್ಪು, ಇದೇ ಗಣಕೆ ಸೊಪ್ಪು.
ಗಣಕೆ ಸೊಪ್ಪು ಗಾಣ್ ಹ್ಞೂ
ಇದು ಎಲೆ ಎಲ್ಲ ಬಿಡಿಸ್ಕೊಂಡಿರೋದು, ಇದು ಉದ್ದುದ್ದ ಕಡ್ಡಿ ಥರ ಬರ್ತದೆ, ಬರೀ ಸೊಪ್ಪು ಬಿಡಿಸ್ಕೊಂಡಿರೋದು. ಇದು ಇವಾಗ ಬೇಯಕ್ಕಿಡ್ತಾವ್ರೆ. ನೀನು ಬೇರೆ ಏನು ಕಿಲ್ ನಡಿ ನಡಿ ಆ ಕಡೆ. ಇದು ಇವಾಗ ನೀರು ಹಾಕ್ಬಿಟ್ಟು,
ನೀರು ಹಾಕಿದ್ದೀನ ಹಾಕಿದ್ದೀನಿ, ಕೆಳಗಡೆ ಹಾಕಿದೆ ಸ್ವಲ್ಪ.
ನೀರಿನ ನೀರು ಹಾಕಿದ್ದೀರಾ? ಇದು ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಎಷ್ಟು ವಿಜಿಲು?
ಒಂದೆರಡು ಹ್ಞೂ ಬೆಂದೈತೆ.
ಒಂದೆರಡು ವಿಜಿಲು. ಸೊಪ್ಪು ಬೆಂದೋಯ್ತದೆ ಒಂದೆರಡು ವಿಜಿಲ್ಗೆ. ಇವಾಗ ಇದು ಸೊಪ್ಪೆಲ್ಲ ಬೆಂದಿದೆ. ಇದು ನೀರು ಯೂಸ್ ಮಾಡಬಾರ್ದು, ಚೆಲ್ಬಿಡ್ಬೇಕು. ಏನಕ್ಕೆ ನೀರು ಯೂಸ್ ಮಾಡಬಾರ್ದು?
ಕೈ ಹೊಡಿತದೆ,
ಕಹಿ ಹೊಡೆಯುತ್ತೆ ಅಂತ ನೀರು ಯೂಸ್ ಮಾಡಬಾರ್ದು, ಬರೀ ಸೊಪ್ಪು ಮಾತ್ರ. ಇದು ಫುಲ್ಲು ನೀರೆಲ್ಲ
ಇನ್ನೇನು ತೆಗಿಯಂಗಿಲ್ಲ.
ಚೆಲ್ಬಿಟ್ಟು ಬರೀ ಸೊಪ್ಪು ಮಾತ್ರ ಯೂಸ್ ಮಾಡೋದು. ಅಷ್ಟು ಸೊಪ್ಪಿಗೆ ಇಷ್ಟೇ ಆಗಿರೋ.
ತೆಂಗಿನ ಮರ ಐತೆ.
ಇದೇನೊಂದು ಫುಲ್ ಕಾಯಿ ಹಾಕ್ಬೇಕಾ?
ಇಲ್ಲ, ಅರ್ಧ
ಅರ್ಧ ಹೋಳು,
ಸಣ್ಣ ಇದೆಯಲ್ಲ ಅರ್ಧ.
ಅರ್ಧ ಹೋಳು ಸಾಕು.
ಇವಾಗ ಇದಕ್ಕೊಂದು ಅರ್ಧ ಹೋಳು ಕಾಯಿ ಹಾಕ್ಕೊಂಡಿದ್ದೀವಿ. ಇದೊಂದು ಸ್ವಲ್ಪ ಫಸ್ಟು ಗ್ರೈಂಡ್ ಮಾಡ್ಕೊಬೇಕು, ಆಮೇಲೆ ನೆಕ್ಸ್ಟ್ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಸಾಂಬಾರು ಪೌಡರ್ ಎಷ್ಟು ಸ್ಪೂನು? ಒಂದು ಎರಡು ಸ್ಪೂನ್ ಸಾಂಬಾರು ಪೌಡರ್.
ಎರಡು ಸ್ಪೂನ್ ಹಾಕ್ತೀನಿ.
ನೀನೇನಕ್ಕೆ ಸುಜು ಸಾಂಬಾರು ಪೌಡರ್ ಬೇಕಾ? ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡಿರೋದು ಇವಾಗ. ಆಮೇಲೆ ಬೇಯಿಸಿರೋ ಸೊಪ್ಪು ಬೇಯಿಸಿರೋ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಇದಕ್ಕೊಂದು ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ನುಣ್ಣಗೆ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಅಷ್ಟೇ ಒಗ್ಗರಣೆ ಇದಕ್ಕೆ, ಇನ್ನೇನು ಹಾಕಲ್ಲ. ಇದಕ್ಕೆ ಸಾಸಿವೆ ಮತ್ತು ಕರಿಬೇವು ಒಗ್ಗರಣೆ ಹಾಕ್ಬಿಟ್ಟು ರುಬ್ಬಿರೋದು ಪೇಸ್ಟ್ ಹಾಕೋದು. ಸೊಪ್ಪು, ಕಾಯಿ, ಈರುಳ್ಳಿ ಮತ್ತು ಇನ್ನೇನು ಈ ಮರ್ತೋಯ್ತಲ್ಲಪ್ಪ, ಇದೆಲ್ಲ ಹಾಕಿರೋದು ಸಾಂಬಾರು ಪೌಡರೆಲ್ಲ ಹಾಕಿರೋದು ಪೇಸ್ಟ್ ಹಾಕ್ಬಿಟ್ಟು ಹಾಲು ಮತ್ತು ನೀರು ಹಾಕ್ಬಿಟ್ಟು ಕುದಿಸ್ಕೊಳೋದಷ್ಟೆ.
ಚೂರು ಕುದ್ದ ಮೇಲೆ
ಇದೊಂದು ಸ್ವಲ್ಪ ಕುದಿಬೇಕು. ಇದೊಂದು ಸ್ವಲ್ಪ ಕುದ್ದಾದಮೇಲೆ ಆಮೇಲೆ ಹಾಲು ಮತ್ತು ನೀರು ಮಿಕ್ಸ್ ಮಾಡೋದು.
ಹಾಲು ಹಾಕಿ ಒಂದು ಕುದು ಒಂದು ಮಳೆ ಮಾಡಿಸ್ಬೇಕು.
ಹಾಲು ಹಾಕ್ಬಿಟ್ಟು ಇನ್ನೊಂದು ಮಳ್ಳು ಮಳ್ಳಿಸ್ಬೇಕು.
ಹ್ಞೂ
ಇವಾಗ ಇದು ಕುದೀತೈತೆ, ರುಬ್ಬಿರೋದೆಲ್ಲ ಹಾಕಿದ್ವಲ್ಲ, ಇವಾಗ ಇದಕ್ಕೆ ಹಾಲು ಹಾಕಬೇಕು.
ಹಾಕ್ಲಾ ಆಯಿತಾ?
ಇವಾಗ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನೀರು ಹಾಕ್ಬೇಕನ್ಸುತ್ತೆ.
ಗಟ್ಟಿ ಆಯ್ತಲ್ಲ?
ಹಾಂ, ಗಟ್ಟಿಯಾಗಿದೆ.
ನೀರು ಬದಲು ಹಾಲೇ ಹಾಕ್ಬಿಡೋಣ.
ಇಲ್ಲ, ಒಂಚೂರು ನೀರು ಹಾಕ್ಬೇಕಂತೆ. ಇವಾಗ ಇದಕ್ಕೊಂಚೂರು ಹಾಲು ಮತ್ತು ನೀರು ಹಾಕ್ಬಿಟ್ಟು ಕುದಿಸ್ಕೋಬೇಕು ಚೆನ್ನಾಗಿ. ಇದು ಕುದ್ರೆ ರೆಡಿ. ಇದು ಗಣಿಕೆ ಸೊಪ್ಪಿನ ಹಾಲು ಬಜ್ಜಿ ಸಾರು.
ಇದು ಸ್ವಲ್ಪ ಹಾಕ್ಲಾ? ಗಟ್ಟಿ ಆಯ್ತದಲ್ಲ.
ಇವಾಗ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬರೋ ತನಕ ಕುದಿಸ್ಕೊಂಡ್ರೆ ರೆಡಿ ಸಾರು.
ಇವಾಗಿದು ಸೈಡ್ಸಿಗೆ ಆಲೂಗಡ್ಡೆನ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಇದಕ್ಕೊಂಚೂರು ಉಪ್ಪು, ಖಾರ, ಗರಂ ಮಸಾಲ, ಅರಿಶಿನ ಪೌಡರು, ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಜಸ್ಟ್ ತವಾ ಮೇಲೆ ಫ್ರೈ ಮಾಡ್ಕೊಳೋದಷ್ಟೇ, ಎಣ್ಣೆ ಹಾಕ್ಕೊಂಡು. ಇವಾಗ ಈ ಕಡೆ ತವಾಗೆ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಒಂದೊಂದೇ ಪೀಸ್ ಹಾಕ್ಕೋಬೇಕು. ಒಂದೊಂದೇ ಪೀಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸಣ್ಣ ಉರಿಯಲ್ಲೇ. ಸೊ ನೋಡಿ, ಇವಾಗ ಇವಾಗ ನಾನು ತಿರ್ವಾಕೊಂಡಿದ್ದೀನಿ. ಎರಡೂ ಕಡೆ ಕ್ಲೀನಾಗಿ ಗೋಲ್ಡನ್ ಕಲರ್ ಥರ ಫ್ರೈ ಆಗಬೇಕದು, ಬೇಯಬೇಕು. ಆವಾಗ ಚೆನ್ನಾಗಾಗಿರುತ್ತೆ. ಹಾಗೆ ತವಾನಲ್ಲೇ ಫ್ರೈ ಆಗಬೇಕಿದು, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗಿದು ಈ ಥರ ಗೋಲ್ಡನ್ ಕಲರ್ ಫ್ರೈ ಆಗಿದೆಯಲ್ಲ, ಅದೇ ಥರ ಇನ್ನೊಂದು ಸೈಡು ಆದರೆ ಆಲೂಗಡ್ಡೆ ತವಾ ಫ್ರೈ ರೆಡಿ. ಸೊ ನೋಡಿ, ಮಧ್ಯಾಹ್ನದ ಊಟದಷ್ಟೊತ್ತಿಗೆ ಈ ಗಣಕೆ ಸೊಪ್ಪಿನ ಹಾಲು ಬಜ್ಜಿ ಸಾರು, ಅನ್ನ ಮತ್ತು ಆಲೂಗಡ್ಡೆ ತವಾ ಫ್ರೈ ರೆಡಿಯಾಗಿದೆ. ಸೊ ಇದಾಗಿತ್ತು ಇವತ್ತಿನ ಸೋಮವಾರದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.